ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ಎಡೆಗಡ್ಡಿ ಹೊಡೆಯಲು ಸೈಕಲ್ ಮಿಷಿನ್ ಯಂತ್ರಕ್ಕಾಗಿ ರೈತರ ಪರದಾಟ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾಗದ ರೈತರು ಮುಂಗಾರು ಹಂಗಾಮಿನಲ್ಲಿ ಹೆಸರು ಶೇಂಗಾ ಇತರೆ ಬೆಳೆಗಳನ್ನು ಬಿತ್ತನೆ ಮಾಡಿದ್ದು ತಾಲೂಕಿನ ರೈತರು ಬಿತ್ತನೆ ಮಾಡಿದ ಹೆಸರು ಬೆಳೆ ಬೆಳೆಯಲ್ಲಿ ಕಳೆ ಬೆಳೆದಿದ್ದು ಸ್ವಚ್ಛಗೊಳಿಸಲು ರೈತರಿಗೆ ಎಡೆಗಡ್ಡಿ ಹೊಡೆಯುವ ಸೈಕಲ್ ಮಿಷಿನ್ ಯಂತ್ರದ ಅವಶ್ಯಕತೆ ಇದ್ದರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಸೈಕಲ್ ಯಂತ್ರ ಸಿಗುತ್ತಿಲ್ಲ ಈ ಸೈಕಲ್ ಯಂತ್ರ ಸಿಗದೇ ಇದ್ದ ಕಾರಣ ರೈತರು ಈಗ ಎಡೆಗಡ್ಡಿ ಹೊಡೆಯುವ ಅಬ್ಬರದಲ್ಲಿ ಇದ್ದಂಥ ರೈತರು ಸೈಕಲ್ ಮಿಷಿನ್ ಯಂತ್ರವನ್ನು ತರಲೇಬೇಕು ಎನ್ನುವ ಛಲದಿಂದ ರೈತರು ತಾಲೂಕು ಕೇಂದ್ರಕ್ಕೆ ಹೋದರೂ ಸಹ ಕುಕನೂರು ಮತ್ತು ಯಲ್ಬುರ್ಗ ತಾಲೂಕಿನ ರೈತ ಸಂಪರ್ಕ ಕೇಂದ್ರದಲ್ಲಿ ಅಲೆದಾಡಿದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಎರಡು ತಾಲೂಕಿನ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಡೆಗಡ್ಡಿ ಹೊಡೆಯುವ ಸೈಕಲ್ ಮಿಷಿನ್ ಯಂತ್ರ ಸಿಗುತ್ತಿಲ್ಲ ಸರ ಈಗ ಗೆಳೆವು ಪಳೆವು ಸಿಗಲಾರದ ಕಾರಣ ಇವು ಎಡೆ ಕುಂಟಿ ಹೊಡೆಯುವ ಸೈಕಲ್ ನಮ್ಮ ಯಾವುದೇ ಜಿಲ್ಲಾ ಕೊಪ್ಪಳ ಅಥವಾ ಯಲಬುರ್ಗ ತಾಲೂಕು ಇನ್ ರೀತಿ ಎಲ್ಲಾ ಕಡೆ ಅಡ್ಡಾಡಿದ್ರೆ ಯಾವ್ದು ನಮ್ಗೆ ಹೋದ್ ಸಿಗ್ತಾ ಇಲ್ಲ ನಾವು ಬೇರೆ ಕಡೆ ಹೋದ್ರ ಬೇರೆ ಜಿಲ್ಲಾ ಬೇರೆ ಇದ್ರ ಆಧಾರ್ ಕಾರ್ಡಿನ ತೊಂದ್ರೆ ಆಗಿ ಅಲ್ಲಿನೂ ಕೊಡ್ತಾ ಇಲ್ಲ ಹಂಗಾಗಿ ದಯವಿಟ್ಟು ನಿಮ್ಮಲ್ಲಿ ಕಳಕಳೆಯಿಂದ ಕೇಳಿಕೊಳ್ಳುವುದೇನಂದ್ರೆ ನಮ್ಮ ನಮ್ಮ ಜಿಲ್ಲಾದಾಗನ ನಮ್ ಸಂಬಂಧಪಟ್ಟ ಆಫೀಸ್ ನಲ್ಲಿ ಅಂದ್ರೆ ನಿಮ್ಮ ನಿಮ್ಮಲ್ಲಿ ಕಳಕಳೆಯಿಂದ ಆ ಹರೀಶ್ ಕೊಕ್ಕಳೀಶ್ ನಮ್ ಅಂತ್ರು ನಮ್ ತಾಲೂಕು ನಮ್ ಜಿಲ್ಲಾದಾಗ ಎಲ್ಲಾ ಕಡೆ ಅಡ್ಡಾಡಿದ್ರು ನಮ್ ತಾಲೂಕ್ನಾಗ ಎಡೆ ಕುಂಟಿ ಏನು ಸಿಗ್ಲಿಲ್ಲ ಸರ ನಾವು ಬೇರೆ ತಾಲೂಕಿನಾಗ ಹೋಗಿ ಬೇರೆ ಜಿಲ್ಲಾದಾಗ ಹೋಗಿ ಗದಗ ಜಿಲ್ಲಾದಾಗ ಹೋಗಿ ತಗೊಂಬಂದಿವಿ ನಾವು ಬಟ್ ಅಲ್ಲಿ ಅನುಕೂಲಕವಾಗಿ ಬೇರೆ ಇನ್ನೊಬ್ರು ರೈತರನ್ನ ಕೇಳಿ ಕೈ ಕಾಲ ಬಿದ್ದು ತಗೊಂಬರ್ಬೇಕು ಸರ್ ನಾವು ಬಟ್ ನಮ್ ತಾಲೂಕ್ನಾಗ ಎಲ್ಲಾ ರೈತರುಗ ಅನುಕೂಲ ಅನ್ನೋದು ಏನೂ ಇಲ್ಲ ಸರ್ ಬಟ್ ಅನುಕೂಲ ಮಾಡಂತ ರೈತ ಅಧ್ಯಕ್ಷ ಹೇಳಿದ್ವಿ ಎಲ್ಲರಿಗೂ ಹೇಳಿದ್ವಿ ಮಾಡ್ತೀನಿ ಮಾಡ್ತೀನಿ ಎಲ್ಲಾ ಸಾಹೇಬರಿಗೂ ಮಾತಾಡಿವಿ ಅಂತಂದು ಹೇಳ್ತಾರ ಇದುವರೆಗಾದ್ರು ಯಾರು ಅನುಕೂಲ ಮಾಡಿ ಕೊಡಕ್ ತಯಾರಿ ಸರ್ ನಮ್ಗ ಅದಕ್ಕಾಗಿ ನಮಗೆ ಅನುಕೂಲ ತಕ್ಕಂತೆ ನಾವು ಬೇರೆ ಜಿಲ್ಲಾದಾಗ ಹೋಗಿ ತಗೊಂಬರಕತ್ತೀವಿ ಸರ್ ನಾವೀಗ ನಾವು ಹೋಗಿ ತಗೊಂಬಂದಿವಿ ಸರ್ ಈಗ ಗದಗ ಜಿಲ್ಲಾ ನೆರಗಾಲ ಗದಗ ಜಿಲ್ಲಾ ಸರ್ ಸರ್ ಹೆಸರೊಲ್ಲ ಆತು ಗಡ್ಡಿ ಒಡೆಯಕ್ ಸರ್ ಸೈಕಲ್ ಏನು ಸರ ಎಲ್ಲಿ ನಮ್ಮ ತಾಲೂಕಿನಾಗ ನಮ್ಮ ಕೊಪ್ಪಳ ಜಿಲ್ಲಾದಾಗ ಎಲ್ಲೆಲ್ಲಿ ಸಿಗೋಲ್ಲ ಸರ್ ನಾವ್ ಎಲ್ಲಾ ಹುಡ್ಕ್ಯಾಡಿ ಉಡುಕ್ಯಾಡಿ ಮತ್ತೆ ಬೇರೆ ತಾಲೂಕಿನಾಗ ಹೋದ್ರು ಸಿಗ್ತಿಲ್ಲ ಸರ್ ನಮ್ದು ಚಿಕನ್ ಕೊಪ್ಪ ಸರ್ ನಮ್ಮ ಹೆಸರು ಮಂಜುನಾಥ್ ಮಾಡ್ರಿಂಗ್ ಅಂತೇಳಿ ರೈತರಿಗೆ ಎಡೆ ಉಳಿಯುವಂತ ಸೈಕಲ್ ಎಡೆ ಕುಂಟಿಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ತಾಲೂಕುಗಳಲ್ಲಿ ದೊರೆಯುತ್ತಿಲ್ಲ ಅದೇ ರೀತಿಯಾಗಿ ರೈತ ಸಾಮಗ್ರಿಗಳು ಯಾವುದೂ ಕೂಡ ದೊರೆಯುತ್ತಿಲ್ಲ ನಾವು ದಿನ ಪ್ರತಿನಿತ್ಯ ಆ ಕೃಷಿ ಸಂಪರ್ಕ ಕೇಂದ್ರಕ್ಕೆ ಅಡ್ಡ ಅಡ್ಡಡಿ ಚಪ್ಪಲ ಸೌದೋಗ್ಯವು ಆದ ಕಾರಣದಿಂದ ತಾವು ಬಹುಬೇಗ ಬೇಗ ಎಲ್ಲ ಕೊಪ್ಪಳ ಜಿಲ್ಲೆಯ ಕೃಷಿ ಸಂಪರ್ಕ ಕೇಂದ್ರಗಳಿಗೆ ಎಡೆ ಹೊಡೆಯುವ ಸೈಕಲ್ಗಳನ್ನು ಒದಗಿಸುವ ಸಲುವಾಗಿ ನಾವು ತುಂಬಾ ಕಳಕಳಿಂದ ಕೇಳ್ಕೊಂತೀವಿ ಎಲ್ಲಾ ಅಧಿಕಾರಿಗಳು ಎಸಿ ಎಸಿ ಎ ಸಿ ರೂಮ್ ನಲ್ಲಿ ಕೂತು ಕೆಲಸ ಮಾಡೋದಲ್ಲ ಇಲ್ಲಿ ರೈತರಿಗೆ ಬೇಕಾದಂತ ಎಲ್ಲಾ ಅನುಕೂಲಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ ನಮ್ಮ ಹೆಸರು ಬಸವರಾಜ್